ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿ ಆತನು ದೇವರ ಮಗನಾಗಿದ್ದಾನೆ. ದುರಾತ್ಮಗಳನ್ನು ನಾವು ಎದುರಿಸಬೇಕು. ಯೇಸುವಿನ ನಾಮದಲ್ಲಿ ನಾವು ಅದನ್ನು ಎದುರಿಸಬೇಕು. ನಾವೆಲ್ಲರೂ ಹುಟ್ಟಿದ್ದು ಆದಾಮನ ರಕ್ತ ಸಂಬಂಧದಿಂದ ಶರೀರವಾಗಿ. ರೋಗಗಳನ್ನು ನಾವು ದೊರೆತನ ಮಾಡದಿದ್ದರೆ ಅವುಗಳು ನಮ್ಮನ್ನು ಆಳುತ್ತವೆ. ನೀವು ಆತ್ಮದಲ್ಲಿ ಎದ್ದು ಚುರುಕಾಗಿ ಆಳದಿದ್ದರೆ, ಎದುರಿಸದಿದ್ದರೆ ಅವುಗಳು ನಿಮ್ಮನ್ನು ವಶ ಮಾಡುತ್ತವೆ. ದೇವರ ಜ್ಞಾನ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಈ ಪ್ರಾಪಂಚಿಕ ಸಂಗತಿಗಳು ನಿಮ್ಮನ್ನು ಆಕ್ರಮಣ ಮಾಡುತ್ತವೆ. ಯಾವಾಗ ದೇವರ ಜ್ಞಾನವನ್ನು ನೀವು ಇಷ್ಟಪಡುತ್ತೀರಿ, ಈ ಎಲ್ಲ ಸಂಗತಿಗಳನ್ನು ನೀವು ಎದುರಿಸ್ತೀರಿ. Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ, ನೋವಿನಲ್ಲಿ, ದುಃಖದಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯ ಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ. ಬನ್ನಿ, ನಾವು ವಾಕ್ಯ ಭಾಗಕ್ಕೆ ಹೋಗುವ ಮುಂಚೆ ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Thank you, Lord. ನಿನ್ನು ಎಂದೆಂದಿಗೂ ಆರಾಧಿಸುವುದು ಸೌಭಾಗ್ಯವು, ನಿನ್ನನ್ನು ಎಂದೆಂದಿಗೂ ಆರಾಧಿಸುವುದು ಸೌಭಾಗ್ಯವು. ನೀನೇ ಯೋಗ್ಯನು, ಮಹಾಯೋಗ್ಯನು, ಎಂದೆಂದೂ ನೀ ಯೋಗ್ಯನು. ನೀನೇ ಯೋಗ್ಯನು, ಮಹಾಯೋಗ್ಯನು, ಎಂದೆಂದೂ ನೀ ಯೋಗ್ಯನು. ದೂತರೊಂದಿಗೆ ಮಹಿಮೆಯುಳ್ಳವ ಕರುಣಾಸಾಗರ ನೀನಲ್ಲವೋ? ದೂತರೊಂದಿಗೆ ಮಹಿಮೆಯುಳ್ಳವ ಕರುಣಾಸಾಗರ ಸಾಗರ ನೀನಲ್ಲವೋ, ನಿನ್ನ ಮಹಿಮೆಯು ಎಂದೆಂದೂ ನಮ್ಮಲ್ಲಿ ಇರುವುದು. ನಿನ್ನ ಮಹಿಮೆಯು ಎಂದೆಂದೂ ನಮ್ಮಲ್ಲಿ ಇರುವುದು. ನೀನೇ ಯೋಗ್ಯನು, ಮಹಾಯೋಗ್ಯನು, ಎಂದೆಂದೂ ನೀ ಯೋಗ್ಯನು. ನೀನೇ ಯೋಗ್ಯನು, ಮಹಾಯೋಗ್ಯನು, ಎಂದೆಂದೂ ನೀ ಯೋಗ್ಯನು. ನನದ ಕುರಿಯೇ ಬಲಿಯಾದೆ ನನಗಾಗಿ, ಯಜ್ಞದ ಕುರಿಯೇ ಬಲಿಯಾದೆ ನನಗಾಗಿ, ಕ್ರೂಜೆಯ ಮರಣದಿ ಲೋಕವ ಜಯಿಸಿದೆ. ಕ್ರೂಜೆಯ ಮರಣದಿ ಲೋಕವ ಜಯಿಸಿದೆ. ನೀನೇ ಯೋಗ್ಯನು, ಮಹಾಯೋಗ್ಯನು, ಎಂದೆಂದೂ ನೀ ಯೋಗ್ಯನು. ನೀನೇ ಯೋಗ್ಯನು, ಮಹಾಯೋಗ್ಯನು, ಎಂದೆಂದೂ ನೀ ಯೋಗ್ಯನು. ನಿನ್ನ ಪ್ರೀತಿಯಲ್ಲಿ ನಾಲೀನನಾದೆ, ನಿನ್ನನ್ನು ನಾ ಆತುಕೊಂಡೆ. ನಿನ್ನ ಪ್ರೀತಿಯಲ್ಲಿ ನಾಲೀನನಾದೆ, ನಿನ್ನನ್ನು ನಾ ಆತುಕೊಂಡೆ. ನನ್ನ ಹೃದಯ ಹರ್ಷಿಸುವುದು, ನನ್ನ ಮನ ಉಲ್ಲಾಸಿಸುವುದು, ನನ್ನ ಹೃದಯ ಹರ್ಷಿಸುವುದು, ನನ್ನ ಮನ ಉಲ್ಲಾಸಿಸುವುದು. ನೀನೇ ಯೋಗ್ಯನು, ಮಹಾಯೋಗ್ಯನು, ಎಂದೆಂದೂ ನೀ ಯೋಗ್ಯನು. ನೀನೇ ಯೋಗ್ಯನು, ಮಹಾಯೋಗ್ಯನು, ಎಂದೆಂದೂ ನೀ ಯೋಗ್ಯನು. ನಿನ್ನನ್ನು ಎಂದೆಂದಿಗೂ ಆರಾಧಿಸುವುದು ಸೌಭಾಗ್ಯವು. ನಿನ್ನನ್ನು ಎಂದೆಂದಿಗೂ ಆರಾಧಿಸುವುದು ಸೌಭಾಗ್ಯವು. ನೀನೇ ಯೋಗ್ಯನು, ಮಹಾಯೋಗ್ಯನು, ಎಂದೆಂದೂ ನೀ ಯೋಗ್ಯನು. ನೀನೇ ಯೋಗ್ಯನು, ಮಹಾಯೋಗ್ಯನು, ಎಂದೆಂದೂ ನೀ ಯೋಗ್ಯನು.
ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಲೂಕನು ಬರೆದ ಸುವಾರ್ತೆಯಲ್ಲಿ ನಾಲ್ಕನೇ ಅಧ್ಯಾಯ ಮೂವತ್ತ ಎಂಟನೇ ವಚನ, ಮೂವತ್ತೆಂಟು ಮತ್ತು ಮೂವತ್ತೊಂಬತ್ತನೇ ವಚನ. ಆತನು ಸಭಾಮಂದಿರದಿಂದ ಎದ್ದು ಸೀಮೋನನ ಮನೆಗೆ ಬಂದನು. ಅಲ್ಲಿ ಸೀಮೋನನ ಅತ್ತೆಯು ಕಠಿಣ ಜ್ವರದಿಂದ ಬಹಳ ಕಷ್ಟಪಡುತ್ತಿರಲಾಗಿ ಆಕೆಯ ವಿಷಯದಲ್ಲಿ ಆತನನ್ನು ಬೇಡಿಕೊಂಡರು. ಆತನು ಆಕೆಯ ಬಳಿ ನಿಂತು ಬಾಗಿ ಆ ಜ್ವರವನ್ನು ಗದರಿಸಲು ಅದು ಆಕೆಯನ್ನು ಬಿಟ್ಟು ಹೋಯಿತು. ಕೂಡಲೇ ಆಕೆಯು ಎದ್ದು ಅವರಿಗೆ ಉಪಚಾರ ಮಾಡಿದಳು. Praise God. ಇಲ್ಲಿ ನಾವು ನೋಡ್ತೀವಿ, ಯೇಸು ಸ್ವಾಮಿ ಸೀಮೋನನ ಮನೆಗೆ ಹೋಗ್ತಾನೆ. ಸೀಮೋನ ಮನೆಯಲ್ಲಿ ಸೀಮೋನನ ಅತ್ತೆ ಇದ್ದರು. ಯೇಸು ಸ್ವಾಮಿ ಸೀಮೋನನ ಮನೆಗೆ ಹೋಗ್ತಾನೆ. ಸೀಮೋನನ ಮನೆಯಲ್ಲಿ ಸೀಮೋನನ ಅತ್ತೆ ಇದ್ದರು. That means ಅವನ ಅತ್ತೆಯನ್ನು ಒಳ್ಳೆಯ ಕೇರ್ ಮಾಡ್ತಿದ್ದ. Okay, very good. ಇಲ್ಲಿ ಅತ್ತೆ ಜ್ವರದಿಂದ ಮಲಗಿದ್ದಾಳೆ. ಬೈಬಲ್ ಹೇಳುತ್ತೆ, ಕೇವಲ ಜ್ವರ ಅಲ್ಲ, ಕಠಿಣವಾದ ಜ್ವರ ಅಂತ ಬೈಬಲ್ ಹೇಳುತ್ತೆ. ಆಕೆಯ ವಿಷಯದಲ್ಲಿ ಆತನನ್ನು ಬೇಡಿಕೊಂಡರು. ನಾವು ನೋಡ್ತೇವೆ, ಆಕೆಯನ್ನು ಬೇಡಿಕೊಂಡರು.
ಆತನು ಆಕೆಯ ಬಳಿ ನಿಂತು ಬಗ್ಗಿ ಆ ಜ್ವರವನ್ನು ಗದರಿಸಲು ಅದು ಆಕೆಯನ್ನು ಬಿಟ್ಟು ಹೋಯಿತು. ಬೈಬಲ್ ಹೇಳ್ತದೆ, ಕೂಡಲೇ ಆಕೆ ಎದ್ದು ಅವರಿಗೆ ಉಪಚಾರ ಮಾಡಿದಳು. ಇಮ್ಮಿಡಿಯೇಟ್ಲಿ ಎದ್ದಳು, ಆಕೆಯ ಉಪಚಾರ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದಳು. ಯೇಸುವಿಗೆ, ಯೇಸುವಿನ ಶಿಷ್ಯರಿಗೆ, ಎಲ್ಲರಿಗೆ ಉಪಚಾರ ಮಾಡಿದರು. ಓಕೆ ಪ್ರಿಯರೇ, ಇಲ್ಲಿ ನಾವು ನೋಡ್ತೇವೆ, ಈ ಜ್ವರ ಎಂಬುವಂಥದ್ದು ಕೇವಲ ವೈರಸ್ ಅಲ್ಲ, ಅದರ ಹಿಂದೆ ದುರಾತ್ಮಗಳಿರ್ತವೆ. ಇಲ್ಲಿ ಯೇಸು ಸ್ವಾಮಿ ಜ್ವರಕ್ಕೆ ಆತನು ಪ್ರಾರ್ಥನೆ ಮಾಡಲಿಲ್ಲ. ಬೈಬಲ್ ಜ್ವರವನ್ನು ಗದರಿಸಿದ. ಅಂದ್ರೆ ಹೇಗೆ ಯೇಸು ಸ್ವಾಮಿ ದುರಾತ್ಮಗಳಿಗೆ ಗದರಿಸಿದನು, ಅದೇ ರೀತಿ ಜ್ವರಕ್ಕೆ ಆತನು ಗದರಿಸಿದ, ಜ್ವರಕ್ಕೆ ಆತನು ಮಾತಾಡಿದ. The Bible ಹೇಳ್ತದೆ, ಆ ಜ್ವರವು ಆಕೆಯನ್ನು ಬಿಟ್ಟು ಹೋಯಿತು, ಕೂಡಲೇ ಆಕೆ ಉಪಚಾರ ಮಾಡಿದಳು ಅಂತ ಬೈಬಲ್ ಹೇಳ್ತದೆ. ಪ್ರಿಯರೇ, ಕೆಲವೊಂದು ಸಿಕ್ನೆಸ್ಗಳು ನಾವು ನೋಡ್ತೇವೆ, ಅದು ಡೈರೆಕ್ಟ್ ವೈರಸ್ ಅಲ್ಲ, ಆ ವೈರಸ್ಗಳನ್ನು ಯೂಸ್ ಮಾಡುವಂಥ ದುರಾತ್ಮಗಳು. ಕೆಲವೊಂದು ಸಿಕ್ನೆಸ್ ನೀವು ಹಾಸ್ಪಿಟ್ಲಿಗೆ ಹೋದರೆ, ಎಕ್ಸ್ರೇ ತೆಗೆದರೆ, ಸ್ಕ್ಯಾನಿಂಗ್ ಮಾಡಿದರೆ ಯಾವುದು ಸಿಗುವುದಿಲ್ಲ, ಎಲ್ಲ ನಾರ್ಮಲ್ ಇದ್ದಾಗೆ ಕಾಣ್ತದೆ. ಬಟ್ ಈ ವ್ಯಕ್ತಿಗಳು ತುಂಬ ಸಫರ್ ಆಗ್ತಾರೆ, ಅವರಿಗೇನೋ ಆಗ್ತದೆ. ಪುನಃ ಆ ಟೆಸ್ಟ್, ಈ ಟೆಸ್ಟ್, ಆ ಟೆಸ್ಟ್, ಈ ಟೆಸ್ಟ್, ಎಲ್ಲ ಟೆಸ್ಟ್ಗಳನ್ನು ಮಾಡಿದರೂ ಕೂಡ ಯಾವುದು ರೋಗದ ಸುಳಿವು ಸಿಗುವುದಿಲ್ಲ, ರೈಟ್? ಬಟ್ ಕೆಲವೊಮ್ಮೆ ರೋಗಗಳು ಡೈರೆಕ್ಟಾಗಿ ದುರಾತ್ಮಗಳಿಂದ ಇರ್ತವೆ. ಕೆಲವೊಮ್ಮೆ ಪರಿಸ್ಥಿತಿಯ ವಾತಾವರಣದಿಂದ ಬರ್ಬೋದು, ಕೆಲವೊಂದು ದುರಾತ್ಮಗಳಿಂದ ಬರುತ್ತವೆ. ಬಟ್ ನಾವು ಅವುಗಳನ್ನು ಎದುರಿಸಬೇಕಂತ ಹೇಳಿದರೆ ನಾವು ಆತ್ಮಿಕವಾಗಿ ಚುರುಕಾಗಿರ್ಬೇಕು. ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದ ಪ್ರತಿಯೊಬ್ಬ ವ್ಯಕ್ತಿ ಆತನು ದೇವರ ಮಗನಾಗಿದ್ದಾನೆ. ಓಕೆ, ದೇವರ ಮಗನಾಗಿದ್ದಾನೆ. ನೀವಂತೂ ದೇವರಿಂದ ಹುಟ್ಟಿದವರು. ನಿಮ್ಮಲ್ಲಿ ಇರುವ ಪವಿತ್ರ ಆತ್ಮನು, ನಿಮ್ಮಲ್ಲಿ ಇರುವ ಆರೋಗ್ಯದ ಆತ್ಮನು, ಅದು ಹೊರಗೆ ಇರುವ ರೋಗದ ಆತ್ಮಕ್ಕಿಂತ ಹೆಚ್ಚಿನವನು. ಕೆಲವೊಮ್ಮೆ ಮೈಗ್ರೇನ್ ಇರ್ಬೋದು, ಕೆಲವೊಮ್ಮೆ ಹೆಡೆಕ್ ಇರ್ಬೋದು, ಕೆಲವೊಮ್ಮೆ ರಕ್ತದ ಒತ್ತಡಗಳಿರ್ಬೋದು, ಕೆಲವೊಮ್ಮೆ ಎಲರ್ಜಿಗಳಿರ್ಬೋದು, ಚಿತ್ತಭ್ರಮಣೆ ಅಥವಾ ಮನೋ ಒಂದು ರೀತಿಯ ಒತ್ತಡಕ್ಕೆ ಒಳಗಾಗುವಂಥದ್ದು. This not a natural this not a natural. ನೀವು ನ್ಯಾಚುರಲ್ ನೋಡಿದರೆ ನಿಮಗೆ ನ್ಯಾಚುರಲ್ ಆಗಿಯೇ ಕಾಣ್ತದೆ. But some time this is spiritual. ನೀವು ಸ್ಪಿರಿಚುವಲಿ ಅಲರ್ಟ್ ಆದಂತ ಹೇಳಿದರೆ ನೀವು ಇವುಗಳನ್ನು ಎದುರಿಸ್ತೀರಿ.
ಇವುಗಳನ್ನು ಎದುರಿಸ್ತೀರಿ. ಈಗ ಬಾರ್ನ್ ಅಗೇನಾದ ವ್ಯಕ್ತಿಗೆ ಯೇಸು ಡೈರೆಕ್ಟಾಗಿ ಬಂದು ಅವನಿಗೆ ಗುಣ ಮಾಡುವುದಲ್ಲ. ಓಕೆ, ಯೇಸು ಭೂಲೋಕದಲ್ಲಿ ಫಿಸಿಕಲಿ ಇದ್ದ. ನಾನು ಲೋಕಕ್ಕೆ ಲೋಕದಲ್ಲಿ ಇರುವಾಗ ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ. ಓಕೆ, ನನ್ನನ್ನು ಅನುಸರಿಸುವವನು ಎಷ್ಟು ಮಾತ್ರವೂ ಕತ್ತಲೆಯಲ್ಲಿ ಜೀವಿಸ್ತದೆ, ಜೀವ ಕೊಡುವ ಬೆಳಕಾಗುತ್ತಾನೆ. ಈಗ ಯೇಸು ಫಿಸಿಕಲಿ ಇಲ್ಲ, ಫಿಸಿಕಲಿ ಇಲ್ಲಿ ಮತ್ತು ನಾವು ಮತ್ತು ನೀವಿದ್ದೇವೆ. ಇವತ್ತು ದುರಾತ್ಮಗಳ ಮೇಲೆ ಅಧಿಕಾರ ಯೇಸು ಪ್ರತಿಯೊಬ್ಬ ವಿಶ್ವಾಸಿಗೆ ಕೊಟ್ಟಿದ್ದಾನೆ. ದುರಾತ್ಮಗಳನ್ನು ನಾವು ಎದುರಿಸಬೇಕು. ಯೇಸುನ ನಾಮದಲ್ಲಿ ನಾವು ಅದನ್ನು ಎದುರಿಸಬೇಕು. ಯೇಸು ಹೇಳಿದ, ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವು, ನನ್ನ ಹೆಸರು ಹೇಳಿ ಅವರು ದೆವ್ವಗಳನ್ನು ಹೊರಗೆ ಹಾಕುವರು, ರೋಗಿಗಳ ಮೇಲೆ ಕೈ ಇಟ್ಟಾಗ ಅವರು ಸ್ವಸ್ಥತೆ ಹೊಂದುವರು. ಇದು ಯಾರು ಮಾಡುತ್ತಾರೆ? ಯಾರೊಂದು ಅಪೋಸ್ತಲನ ಕೆಲಸ, ಯಾವುದೊಂದು ಪಾಸ್ಟರ್ ಕೆಲಸ, ಯಾವುದೊಂದು ಟೀಚರ್, ಯಾವುದೊಂದು ಸುವಾರ್ತಿಕನ ಕೆಲಸ ಅಂತ ಹೇಳಲಿಲ್ಲ. ಇದು ಪ್ರತಿಯೊಬ್ಬ ನಂಬುವವರಿಂದ ಆಗುವಂಥ ಸೂಚಕ ಕಾರ್ಯ. ಒಂದು ವೇಳೆ ನೀವು ನಂಬುವುದಾದರೆ ನಿಮ್ಮ ಮೂಲಕ ದೇವರು ತನ್ನ ಕೆಲಸ ಮಾಡುತ್ತಾನೆ. ನೀವು ನಂಬುವುದಾದರೆ ದೇವರು ನಿಮ್ಮ ಮೂಲಕ ನಿಮ್ಮನ್ನು ಸ್ವಸ್ಥಪಡಿಸ್ತಾನೆ, ಇತರರನ್ನು ಸ್ವಸ್ಥಪಡಿಸ್ತಾನೆ. ನೀವು ನಂಬುವುದಾದರೆ ನಿಮ್ಮ ಮೂಲಕ ದೇವರು ಎಲ್ಲ ದುರಾತ್ಮಗಳ ಮೇಲೆ ದೊರೆತನ ಮಾಡುತ್ತಾನೆ. ದೇವರು ನೇರವಾಗಿ ಯಾವ ಕೆಲಸವನ್ನು ಮಾಡುವುದಿಲ್ಲ. ದೇವರು ನೇರವಾಗಿ ಎಲ್ಲ ಕೆಲಸ ಮಾಡುವುದಾದರೆ ಒಂದೇ ದಿನದಲ್ಲಿ ಬದಲಾಗ್ತಿತ್ತು. ಬಟ್ ದೇವರು ನಮಗೆ ವಾಕ್ಯವನ್ನು ಕೊಟ್ಟಿದ್ದಾನೆ. ವಾಕ್ಯ ಕೊಟ್ಟ ನಂತರ ಆ ವಾಕ್ಯದೊಟ್ಟಿಗೆ ನಾವು ಎಗ್ರಿ ಆಗಬೇಕು. ವಾಕ್ಯ ಏನು ಹೇಳ್ತದೆ ಅದನ್ನು ನಾವು ನಂಬಬೇಕು. ನಮ್ಮ ಇಂದ್ರಿಯಗಳು ಏನು ಹೇಳ್ತದೆ, ಸೆನ್ಸ್ ನಾಲೆಜ್ ಏನು ಹೇಳ್ತದೆ, ಲೋಕ ಏನು ಹೇಳ್ತದೆ, ಅದರೊಟ್ಟಿಗೆ ನಾವು ಎಗ್ರಿ ಆಗುವುದಲ್ಲ. ಡಾಕ್ಟರ್ ರಿಪೋರ್ಟ್ಗಳು ಏನು ಹೇಳ್ತವೆ ಅದರೊಟ್ಟಿಗೆ ನಾವು ಒಪ್ಪುವುದಲ್ಲ. ಯಾಕಂದರೆ ದೇವರು ನಮಗೆ ಆಯ್ಕೆಯನ್ನು ಕೊಟ್ಟಿದ್ದಾನೆ, ನಮಗೆ ವಿಲ್ಲನ್ನು ಕೊಟ್ಟಿದ್ದಾನೆ. ನಾವು ದೇವರ ಮಾತನ್ನು ಆಯ್ಕೆ ಮಾಡಬಹುದು ಅಥವಾ ಲೋಕದ ಮಾತನ್ನು ನಾವು ಆಯ್ಕೆ ಮಾಡಬಹುದು. ನಾವು ಸತ್ಯವನ್ನು ಆಯ್ಕೆ ಮಾಡಬಹುದು, ಸುಳ್ಳನ್ನು ಆಯ್ಕೆ ಮಾಡಬಹುದು. ನಾವು ಟ್ರುತ್ತನ್ನು ಆಯ್ಕೆ ಮಾಡ್ಬೋದು ಅಥವಾ ಫ್ಯಾಕ್ಟ್ಗಳನ್ನು ಆಯ್ಕೆ ಮಾಡ್ಬೋದು. ಫ್ಯಾಕ್ಟ್ ಅಂತ ಹೇಳಿದ್ರೆ ಅದು ನಿಜವಾಗಿರ್ಬೋದು ನ್ಯಾಚುರಲಿ, ಬಟ್ ಸ್ಪಿರಿಚುವಲಿ ಸತ್ಯ ಎಂಬುದು ನಿಜ ಸಂಗತಿಗಳನ್ನು ಅದು ಬದಲಾಯಿಸ್ತದೆ. ಸ್ಪಿರಿಚುವಲ್ ವರ್ಲ್ಡ್ ನ್ಯಾಚುರಲ್ ವರ್ಲ್ಡಿನ ಮೇಲೆ ಡಾಮಿನೇಟ್ ಮಾಡುತ್ತದೆ. ಆತ್ಮಿಕ ಲೋಕ ಎಂಬುವಂಥದ್ದು ಪವಿತ್ರಾತ್ಮ ನಮ್ಮಲ್ಲಿ ಇರುವ ಆತ್ಮನು ಭೂಲೋಕದಲ್ಲಿ ಇರುವ ಎಲ್ಲ ವೈರಸ್ ದುರಾತ್ಮಗಳಿಗಿಂತ ಹೆಚ್ಚಿನವನು, ಆತನು ದೊಡ್ಡವನು ಆಗಿದ್ದಾನೆ. ಆತ್ಮಿಕ ಲೋಕವು ಈ ಸ್ವಾಭಾವಿಕ ಲೋಕದ ಮೇಲೆ ದೊರೆತನ ಮಾಡುತ್ತದೆ, ರೂಲ್ ಮಾಡುತ್ತದೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ದೇವರು ನಮಗೆ ಕೃಪೆಯನ್ನು ಕೊಟ್ಟಿದ್ದಾನೆ. ಒಂದು ವಚನವನ್ನು ನಾನು ಓದ್ತೇನೆ. I will read for you one scripture. ರೋಮಾಪುರದ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳನೇ ವಚನ, Romans five chapter seventeen verse. ಒಬ್ಬನು ಮಾಡಿದ ಅಪರಾಧದಿಂದ, ಅಂದರೆ ಆದಾಮನಿಂದ, ಮರಣ ಉಂಟಾಗಿ ಆ ಒಬ್ಬನ ದೆಸೆಯಿಂದ ಆಳುವುದಾದರೆ, ಒಬ್ಬನು ಮಾಡಿದ ಅಪರಾಧದಿಂದ, ಅಂದರೆ ನಾವೆಲ್ಲರೂ ಹುಟ್ಟಿದ್ದು ಆದಾಮನ ರಕ್ತ ಸಂಬಂಧದಿಂದ ಶರೀರವಾಗಿ, ಅವನು ಒಬ್ಬನು ಮಾಡಿದ ಪಾಪದಿಂದ ಎಲ್ಲರೂ ಪಾಪಿಗಳಾಗಿ ಹುಟ್ಟಿದ್ರು. ಓಕೆ, ಸತ್ಯವೇದ ಹೇಳ್ತದೆ, ಒಬ್ಬನು ಮಾಡಿದ ಅಪರಾಧದಿಂದ ಮರಣ ಉಂಟಾಗಿ ಆ ಒಬ್ಬನ ದೆಸೆಯಿಂದಲೇ ಆಳುವುದಾದರೆ ದೇವರು ಧಾರಾಳವಾಗಿ ಅನುಗ್ರಹಿಸುವ ಕೃಪಾದಾನವನ್ನು, ನೀತಿ ಎಂಬ ವರವನ್ನು ಹೊಂದಿದವರು ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಮೂಲಕ ಜೀವಭರಿತರಾಗಿ ಆಳುವುದು ಮತ್ತು ನಿಶ್ಚಯವಲ್ಲವೇ. ಆದಾಮನ ಸಂಬಂಧದಿಂದ ನಮ್ಮ ಪಾಪದ ನಿಮಿತ್ತವಾಗಿ ಪರಿಸ್ಥಿತಿಗಳು, ರೋಗಗಳು, ದುರಾತ್ಮಗಳು, ಶಾಪಗಳು, ತೀರ್ಪುಗಳು ಮನುಷ್ಯನನ್ನು ಆಳುತ್ತಿದ್ದವು. ಈಗ thank god, ಯೇಸು ಕ್ರಿಸ್ತನ ಕೃಪೆಯಿಂದ ನಾವು ನೀತಿ ಎಂಬ ವರವನ್ನು ನಾವು ಹೊಂದಿದ ಕಾರಣ ನಾವು ಜೀವಭರಿತರಾಗಿ ಯೇಸು ಕ್ರಿಸ್ತನೆಂಬ ಒಬ್ಬ ಪುರುಷನ ಮೂಲಕ ಜೀವಭರಿತರಾಗಿ ನಾವು ಆಳುವುದು ಮತ್ತು ನಿಶ್ಚಯವಲ್ಲ. ನಾವು ಆಳುವವರಾಗಿದ್ದೇವೆ. ರೋಗಗಳನ್ನು ನಾವು ದೊರೆತನ ಮಾಡದಿದ್ದರೆ ಅವುಗಳು ನಮ್ಮನ್ನು ಆಳುತ್ತವೆ. ನೀವು ಆತ್ಮದಲ್ಲಿ ಎದ್ದು ಚುರುಕಾಗಿ ಆಳದಿದ್ದರೆ, ಎದುರಿಸದಿದ್ದರೆ ಅವುಗಳು ನಿಮ್ಮನ್ನು ವಶ ಮಾಡುತ್ತವೆ. If you are not interested in spiritual knowledge, ದೇವರ ಜ್ಞಾನ ನಿಮಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಲೋಕ ನಿಮ್ಮನ್ನು ಆಕ್ರಮಣ ಮಾಡುತ್ತದೆ. ಲೋಕದ ಪಾಪದ ಸಂಗತಿಗಳು ನಿಮ್ಮನ್ನು ಆಕ್ರಮಣ ಮಾಡುತ್ತವೆ. ಲೋಕದ ವೀಕ್ನೆಸ್ಗಳು ನಿಮ್ಮನ್ನು ಆಕ್ರಮಣ ಮಾಡುತ್ತವೆ. ಒಂದು ವಚನವನ್ನು ನಾನು ಓದ್ತೇನೆ ನಿಮಗೆ. ಒಂದು ವೇಳೆ ದೇವರ ಜ್ಞಾನ, ಸ್ಪಿರಿಚುವಲ್ ನಾಲೆಜ್ ನಿಮಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ಏನಾಗ್ತದೆ ಅಂತ ನಾನು ಹೇಳ್ತೇನೆ, ಏನಾಗ್ತದೆ ಅಂತ ಹೇಳ್ತೇನೆ. Romans one chapter twenty eight verse. ಇದಲ್ಲದೆ ದೇವರ ಜ್ಞಾನವು ಅವರಿಗೆ ಇಷ್ಟವಿಲ್ಲದ್ದರಿಂದ, ದೇವರ ಜ್ಞಾನವು ಅವರಿಗೆ ಇಷ್ಟವಿಲ್ಲದ್ದರಿಂದ ಅಲ್ಲದ ಕೃತ್ಯಗಳನ್ನು ನಡೆಸುವರಾಗುವಂತೆ ದೇವರು ಅವರನ್ನು ಅನಿಷ್ಟ ಭಾವಕ್ಕೆ ಒಪ್ಪಿಸಿದನು. ಹೇಗೆಂದರೆ ಅವರು ಸಕಲ ವಿಧವಾದ ಅನ್ಯಾಯ, ದುರ್ಮಾರ್ಗತನ, ಲೊಲ್ಲೋಕ್ತಿ, ದುಷ್ಕೃತ್ಯಗಳಿಂದಲೂ, ಹೊಟ್ಟೆಕಿಚ್ಚು, ಕೊಲೆ, ಜಗಳ, ಮೋಸ, ಹಗೆತನಗಳಿಂದಲೂ ತುಂಬಿದವರಾದರು. ಅವರು ಕಿವಿ ಊದುವವರು, ಚಾಡಿ ಹೇಳುವವರು, ದೇವರನ್ನು ದ್ವೇಷಿಸುವವರು, ಸೊಕ್ಕಿನವರು, ಅಹಂಕಾರಿಗಳು, ಬಡಾಯಿ ಕೊಚ್ಚುವವರು, ಕೇಡನ್ನು ಕಲ್ಪಿಸುವವರು, ತಂದೆ ತಾಯಿಗಳ ಮಾತನ್ನು ಕೇಳದವರು, ವಿವೇಕ ಇಲ್ಲದವರು, ಮಾತಿಗೆ ತಪ್ಪುವವರು, ಮಮತೆ ಇಲ್ಲದವರು, ಕರುಣೆ ಇಲ್ಲದವರು ಆದರು. ಇಂಥವುಗಳನ್ನು ನಡೆಸುವವರು ಮರಣಕ್ಕೆ ಪಾತ್ರರಾಗಿದ್ದಾರೆಂಬ ದೇವವಿಧಿಯು ಅವರಿಗೆ ತಿಳಿದಿದ್ದರೂ ಅವರು ತಾವೇ ಅವುಗಳನ್ನು ಮಾಡುವುದಲ್ಲದೆ ಮಾಡುವವರನ್ನು ಅನುಮೋದಿಸ್ತಾರೆ.
The Bible ಹೇಳ್ತದೆ, ದೇವರ ಜ್ಞಾನವು ಇಷ್ಟವಿಲ್ಲದ ಕಾರಣ ಅಜ್ಞಾನ ಮನುಷ್ಯನನ್ನು ಆಳುತ್ತದೆ. ಇದೆಲ್ಲ ಸಂಗತಿಗಳು, ಪಾಪದ ಸಂಗತಿಗಳು ಮನುಷ್ಯನ ಆಳುತ್ತವೆ. ಒಂದು ವೇಳೆ ನಾವು ಅವುಗಳನ್ನು ಆಳ್ಬೇಕಂತ ಹೇಳಿದರೆ we must arise in the spirit. ನಾವು ಆತ್ಮದಲ್ಲಿ ಏಳಬೇಕು. ಯಾಕಂದರೆ ಡಿವೈನ್ ಸ್ವಭಾವ ಇರುವಂಥದ್ದು, ದೈವಿಕವಾದ ನೇಚರ್ ಸ್ವಭಾವ ಇರುವಂಥದ್ದು ನಮ್ಮ ಆತ್ಮದಲ್ಲಿ. ದೇವರು ಕ್ರಿಸ್ತನ ಕೃಪೆಯ ಮೂಲಕ ನೀತಿ ಎಂಬ ವರವನ್ನು ಕೊಟ್ಟು ದೇವರ ಡಿವಿನಿಟಿ, ದೈವಿಕ ಸ್ವಭಾವವನ್ನು ನಮ್ಮ ಆತ್ಮದಲ್ಲಿ ವರ್ಗಾವಣೆ ಮಾಡಿದ್ದಾನೆ. ನಾವು ಆತ್ಮಸ್ವರೂಪಿಗಳಾಗಿದ್ದೇವೆ. ನಮಗೊಂದು ಪ್ರಾಣ ಇದೆ, ಶರೀರ ಎಂಬ ಮನೆಯಲ್ಲಿ ನಾವು ವಾಸ ಮಾಡುತ್ತೇವೆ. ಓಕೆ, ನಾವು ಎರಡು ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ, ಆತ್ಮಿಕ ಲೋಕ ಮತ್ತು ಸ್ವಾಭಾವಿಕ ಲೋಕ. ಸ್ವಾಭಾವಿಕ ಲೋಕದಲ್ಲಿ ನಮಗೆ ಫಂಕ್ಷನ್ ಆಗಲಿಕ್ಕೆ ದೇಹ ಮತ್ತು ಅದರ ಇಂದ್ರಿಯಗಳು, ಆ ಇಂದ್ರಿಯಗಳಿಂದ ನಾವು ಕಮ್ಯುನಿಕೇಟ್ ಮಾಡ್ತೇವೆ. ಆತ್ಮಿಕ ಲೋಕದಲ್ಲಿ ಫಂಕ್ಷನ್ ಆಗಲಿಕ್ಕೆ ನಾವು ಆತ್ಮದಲ್ಲಿ ಇದ್ದೇವೆ. ಸ್ವಾಭಾವಿಕ ಲೋಕಕ್ಕೆ ಮತ್ತು ಆತ್ಮಿಕ ಲೋಕಕ್ಕೆ ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಇದೆ, ಅದೇ ನಮ್ಮ ಪ್ರಾಣ. ಪ್ರಾಣ ನಮ್ಮ ವಿಲ್, ನಮ್ಮ ಮೈಂಡ್, ನಮ್ಮ ಇಮೋಷನ್, ಪ್ರಾಣ. ಒಂದು ವೇಳೆ ನಾವು ಆತ್ಮಿಕ ಸಂಗತಿಗಳನ್ನು ಧ್ಯಾನ ಮಾಡೋದಿಲ್ಲ, ಆತ್ಮಿಕ ಸಂಗತಿಗಳನ್ನು ಮೆಡಿಟೇಟ್ ಮಾಡೋದಿಲ್ಲ, ದೇವರ ಜ್ಞಾನ ನಮಗೆ ಇಷ್ಟ ಇಲ್ಲ ಅಂತ ಹೇಳಿದರೆ ನೀವು ಆತ್ಮಿಕವಾಗಿ ಮಲಗುತ್ತೀರಿ, ಆತ್ಮಿಕವಾಗಿ ನೀವು ಸೋಮಾರಿಗಳಾಗುತ್ತೀರಿ. ಅದೇ ರೀತಿ ನಿಮ್ಮ ಶರೀರದಲ್ಲಿ ಏನು ನೋಡ್ತೀರಿ, ಕಾಣ್ತೀರಿ, ನಿಮ್ಮ ಶರೀರಕ್ಕೆ ಏನು ಡಿಸೈರ್ ಇದೆ, ಆಸೆಗಳಿದೆ, ಅದನ್ನೇ ಫುಲ್ಫಿಲ್ ಮಾಡ್ತೀರಿ. ಮತ್ತು ನೀವು ಟ್ರೈ ಮಾಡುತ್ತೀರಿ ಒಳ್ಳೆಯವರಾಗಿ ಜೀವಿಸಲಿಕ್ಕೆ, ಬಟ್ ನಿಮ್ಮದು ಜೀವಿಸಲಿಕ್ಕೆ ಆಗೋದಿಲ್ಲ. Okay, maybe you controlling something. Okay, ಜೀವಿಸಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಬೈಬಲ್ ಹೇಳ್ತದೆ, ನೀವು ದೇವರ ಜ್ಞಾನವು ಅವರಿಗೆ ಇಷ್ಟವಿಲ್ಲದ ಕಾರಣ ಅನಿಷ್ಟ ಭಾವಕ್ಕೆ ದೇವರು ಒಪ್ಪಿಸ್ತಾನೆ, ಬಿಟ್ಟು ಬಿಟ್ಟಾನು. ದೇವರು ಯಾರನ್ನು ಬಲಾತ್ಕಾರ ಮಾಡುವುದಿಲ್ಲ, ದೇವರು ಯಾರನ್ನು ಫೋರ್ಸ್ ಮಾಡುವುದಿಲ್ಲ. ದೇವರು ಮನುಷ್ಯನಿಗೆ ಆಯ್ಕೆಯನ್ನು ಕೊಟ್ಟಿದ್ದಾನೆ. Choose life and live. ನಿನ್ನ ಮುಂದೆ ಆಶೀರ್ವಾದವನ್ನು, ಶಾಪವನ್ನು, ಜೀವವನ್ನು, ಮರಣವನ್ನು ನಿನ್ನ ಮುಂದೆ ಇಟ್ಟಿದ್ದೇನೆ. ಡೆಟ್ರಾನಮಿ ಮೂವತ್ತನೇ ಅಧ್ಯಾಯ, ಧರ್ಮೋಪದೇಶ ಕಾಂಡ ಮೂವತ್ತನೇ ಅಧ್ಯಾಯ ಮೂವತ್ತನೇ ಅಧ್ಯಾಯ ಹತ್ತೊಂಬತ್ತನೇ ವಚನ, ಹದಿನೆಂಟು ಹತ್ತೊಂಬತ್ತನೇ ವಚನ ಓದಿದರೆ ನಮಗೆ ಸಿಗ್ತದೆ. ನಾನು ಓದ್ತೇನೆ ನಿಮಗೋಸ್ಕರ. ಬೇಕಾದರೆ ಹದಿನೈದರಿಂದ ನಾನು ಓದ್ತೇನೆ. ಮೂವತ್ತನೇ ಅಧ್ಯಾಯ ಹದಿನೈದನೇ ವಚನ. ನೋಡಿರಿ, ನಾನು ಜೀವ ಶುಭಗಳನ್ನು ಮರಣ ಶುಭಗಳನ್ನು ಈಗ ನಿಮ್ಮ ಮುಂದೆ ಇಟ್ಟಿದ್ದೇನೆ. ನಾನು ಈಗ ನಿಮಗೆ ಬೋಧಿಸುವ ಪ್ರಕಾರ ನೀವು ನಿಮ್ಮ ದೇವರಾದ ಯೆಹೋವನನ್ನು ಪ್ರೀತಿಸಿ ಆತನು ಹೇಳಿದ ಮಾರ್ಗದಲ್ಲಿ ನಡೆದು ಆತನ ಆಜ್ಞಾವಿಧಿ ನಿರ್ಣಯಗಳನ್ನು ಅನುಸರಿಸಿದರೆ ನೀವು ಬದುಕಿಕೊಂಡು ಹೆಚ್ಚುವಿರಿ ಮತ್ತು ನೀವು ಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಹೋಗುವ ದೇಶದಲ್ಲಿ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಅಭಿವೃದ್ಧಿಪಡಿಸುವನು. ಹದಿನೇಳನೇ ವಚನ. ಆದರೆ ನೀವು ಆತನನ್ನು ಬಿಟ್ಟು ಆತನ ಮಾತನ್ನು ಕೇಳಲೊಲ್ಲದೆ ಮರಳುಗೊಂಡವರಾಗಿ ಇತರ ದೇವರುಗಳನ್ನು ಪೂಜಿಸಿ ಸೇವಿಸಿದರೆ ನೀವು ಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಯೊರ್ದಾನ್ ಹೊಳೆಯನ್ನು ದಾಟಿ ಹೋಗುವ ದೇಶದಲ್ಲಿ ಬಹುಕಾಲ ಇರದೆ ನಾಶವಾಗಿಯೇ ಹೋಗುವಿರೆಂದು ನಾನು ಈಗ ನಿಮಗೆ ಖಂಡಿತವಾಗಿ ತಿಳಿಸ್ತೇನೆ. ಹತ್ತೊಂಬತ್ತನೇ ವಚನ.
ನಾನು ಜೀವ ಮರಣಗಳನ್ನು, ಆಶೀರ್ವಾದ ಶಾಪಗಳನ್ನು ಈಗ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದಕ್ಕೆ ಭೂಮಿ ಆಕಾಶಗಳು ಸಾಕ್ಷಿಗಳಾಗಿರಲಿ. ಆದ್ದರಿಂದ ನೀವು ನಿಮ್ಮ ಸಂತತಿಯವರು ಬದುಕಿಕೊಳ್ಳುವಂತೆ ಜೀವವನ್ನೇ ಆದುಕೊಳ್ಳಿರಿ. ನಿಮ್ಮ ದೇವರಾದ ಯೆಹೋವನನ್ನು ಪ್ರೀತಿಸಿ ಆತನ ಮಾತಿಗೆ ವಿಧೇಯರಾಗಿರಿ, ಆತನ್ನು ಹೊಂದಿಕೊಂಡೇ ಇರಿ. ಯೆಹೋವನು ನಿಮ್ಮ ಪಿತೃಗಳಾದ ಅಬ್ರಹಾಂ, ಈಸಾಕ್, ಯಾಕೋಬರಿಗೆ ಪ್ರಮಾಣ ಮಾಡಿಕೊಟ್ಟ ದೇಶದಲ್ಲಿ ನೀವು ಬದುಕಿಕೊಳ್ಳುವುದಕ್ಕೆ, ಬಹುಕಾಲ ಇರುವುದಕ್ಕೆ ಆತನೇ ಆಧಾರ. ನೀವು ಬಹು ದಿವಸ ಇರುವುದಕ್ಕೂ ಮತ್ತು ಬಹು ದಿವಸ ಬದುಕುವುದಕ್ಕೂ ಆರೋಗ್ಯದಲ್ಲಿ ಇರುವುದಕ್ಕೂ the Bible ಹೇಳ್ತದೆ ಆತನೇ ಆಧಾರ. ಬೇರೆ ಯಾವ ವ್ಯಕ್ತಿ ನಿಮ್ಮ ಜೀವಕ್ಕೆ ಆಧಾರ ಅಲ್ಲ. ಒಬ್ಬ ಮನುಷ್ಯನಿಗೆ ಎಷ್ಟೇ ಆಸ್ತಿ ಇದ್ದರೂ ಅದು ಅವನಿಗೆ ಜೀವಕ್ಕೆ ಆಧಾರ ಅಲ್ಲ. ನೀವು ಬದುಕಿಕೊಳ್ಳಲು, ನೀವು ಆರೋಗ್ಯದಲ್ಲಿ ಇರಲು ಆತನು ನಿಮಗೆ ಆಧಾರ. ಆತನು ಆಧಾರ ಅಂತ ಹೇಳಿದರೆ ಆತನ ವಾಕ್ಯ, ಆತನ ವಾಕ್ಯ ಅಂತ ಹೇಳಿದರೆ ಆತನ ಜ್ಞಾನ, the spiritual knowledge. ದೇವರು ನೀವು ಆಧಾರ ಮಾಡಿಕೊಳ್ಳ್ರಿ. ನಿಮ್ಮ ಪೊಸಿಷನ್ ಎಷ್ಟೇ ದೊಡ್ಡದಿರ್ಬೋದು, ನೀನು ಪಾಲಿಟಿಷಿಯನ್ ಆಗಿರ್ಬೋದು, ನೀನೊಬ್ಬ ರಾಜಕೀಯ ವ್ಯಕ್ತಿ ಆಗಿರ್ಬೋದು, ಅಥವಾ ಡಾಕ್ಟರ್ ಆಗಿರ್ಬೋದು, ಅಥವಾ ಹಾಸ್ಪಿಟಲ್ ಇರ್ಬೋದು, ಅದು ನಿನ್ನ ಆರೋಗ್ಯಕ್ಕೆ ಆಧಾರ ಅಲ್ಲ. ನಿನ್ನ ಆರೋಗ್ಯಕ್ಕೆ ಆಧಾರ, ನೀನು ಬದುಕಿಕೊಳ್ಳಲಿಕ್ಕೆ ಆಧಾರ ದೇವರ ಕೃಪೆ. ದೇವರು ಆಧಾರವಾಗಿದ್ದಾನೆ. ಓಕೆ, ಬಟ್ ದೇವರ ಜ್ಞಾನವನ್ನು ಆಯ್ಕೆ ಮಾಡುವಂಥದ್ದು ನಿಮ್ಮ ಜವಾಬ್ದಾರಿ. ಬೈಬಲ್ ಹೇಳ್ತದೆ, ನಿಮಗೆ ಒಂದು ವೇಳೆ ಇಷ್ಟ ಇಲ್ಲ ಅಂತ ಹೇಳಿದರೆ, ದೇವರ ಜ್ಞಾನ ಇಷ್ಟ ಇಲ್ಲ ಅಂತ ಹೇಳಿದ್ರೆ, ಈ ಪ್ರಾಪಂಚಿಕ ಸಂಗತಿಗಳು ನಿಮ್ಮನ್ನು ಆಕ್ರಮಣ ಮಾಡುತ್ತವೆ. ಯಾವಾಗ ದೇವರ ಜ್ಞಾನವನ್ನು ನೀವು ಇಷ್ಟಪಡುತ್ತೀರಿ, ಈ ಎಲ್ಲ ಸಂಗತಿಗಳನ್ನು ನೀವು ಎದುರಿಸ್ತೀರಿ. Praise God. ಇದೆಲ್ಲವನ್ನು ನೀವು ಎದುರಿಸ್ತೀರಿ. ಯೇಸು ಸ್ವಾಮಿ ಆತನು ಆತ್ಮಿಕ ವ್ಯಕ್ತಿಯಾಗಿದ್ದ. ಆತನು ಯಾವುದನ್ನು ನ್ಯಾಚುರಲ್ ನೋಡ್ತಿರ್ಲಿಲ್ಲ, ಆತನು ಸ್ಪಿರಿಚುವಲ್ ನೋಡ್ತಾ ಇದ್ದ. ನಾವು ನೋಡ್ತೇವೆ, ಸೀಮೋನ ಅತ್ತೆಯ ಮನೆಗೆ ಹೋದ, ಜ್ವರವನ್ನು ಗದರಿಸ್ತಾ ಬಿಟ್ಟು ಹೋಗುವಂತ, ಅದು ಬಿಟ್ಟು ಹೋಯಿತು, ಅದು ಬಿಟ್ಟು ಹೋಯಿತು. ಜ್ವರ ಎಂಬುವಂಥದ್ದು ಒಂದು ದುರಾತ್ಮ. ಮೇ ಬಿ ಅದು ಡಿಫ್ರೆಂಟ್ ವೈರಸ್ಗಳನ್ನು ಯೂಸ್ ಮಾಡ್ಬೋದು. ವೈರಸ್ಗಳು ಅದು ಮೊದಲಿನಿಂದಲೇ ಇದ್ದದ್ದು, ಬಟ್ ಮನುಷ್ಯನಿಗೆ ಅವುಗಳ ಮೇಲೆ ಅಧಿಕಾರವನ್ನು ಕೊಟ್ಟಿದ್ದ. ಯಾವ ವೈರಸ್ಗಳು ಅಧೀನ ಆಗ್ತಾ ಇದ್ದವು, ಅದೇ ವೈರಸ್ಗಳು ಸಹಿತ ನಾನು ನಮ್ಮ ವೈರಿಯಾಗಿ ಉಪಯೋಗಿಸ್ದ. ಓಕೆ, ಅದಕ್ಕೋಸ್ಕರ ಪ್ರೇರೆ, ನೀವು ಆತ್ಮಿಕವಾಗಿ ಎದ್ದಾಗ ಡಿಸೀಸ್ಗಳು ಅಥವಾ ಕಾಯಿಲೆಗಳು, ಬ್ಯಾಕ್ಟೀರಿಯಾಗಳು ನಿಮ್ಮನ್ನು ಆಳಲಿಕ್ಕೆ ಆಗುವುದಿಲ್ಲ. ಎರಡು ಗುರಾಣಿಯನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಒಂದು ನ್ಯಾಚುರಲ್ ಗುರಾಣಿ, ಅದು ನಮ್ಮ ಇಮ್ಯುನಿಟಿ ಪವರ್. ಇನ್ನೊಂದು ಸ್ಪಿರಿಚುವಲ್ ಗುರಾಣಿ, ಅದು ನಮ್ಮ ನಂಬಿಕೆ.
ಈ ನಂಬಿಕೆ ಎಂಬ ಗುರಾಣಿಯಿಂದ ನೀವು ಕಾಣದ ಲೋಕದಲ್ಲಿರುವ ದುರಾತ್ಮಗಳನ್ನು ನೀವು ಎದುರಿಸ್ತೀರಿ. ಇವುಗಳು ಎದುರಿಸಿದಾಗ ನ್ಯಾಚುರಲ್ ಎಲ್ಲ ವೈರಸ್ಗಳು ಅದೆಲ್ಲ ನಿಮಗೆ ಅಧೀನ ಆಗ್ತವೆ. ಅದು ನಿಮ್ಮ ದೇಹದ ಮೇಲೆ ದೊರೆತನ ಮಾಡಲಿಕ್ಕೆ ಆಗುವುದಿಲ್ಲ. For the law of the Spirit of life in Christ Jesus has made you free from the law of sin and death. Praise God. ಎಲ್ಲ ಪಾಪ ಮರಣಗಳಿಗೆ ಕಾರಣವಾದ ನಿಯಮದಿಂದ ಇವತ್ತು ಕ್ರಿಸ್ತ ಯೇಸುವಿನ ಮೂಲಕ ನಿಮಗೆ ದೇವರು ಬಿಡುಗಡೆ ಮಾಡಿದ್ದಾನೆ. ನೀವು ಬಿಡುಗಡೆ ಹೊಂದಿದವರು, ನೀವು ಜಯಶಾಲಿಗಳಿಗಿಂತ ಜಯಶಾಲಿ. Be sober in the spirit. ಆತ್ಮದಲ್ಲಿ ಸ್ವಸ್ಥ ಚಿತ್ತರಾಗಿರಿ, ಎಚ್ಚರವಾಗಿರಿ. ನಿಮ್ಮ ವಿರೋಧಿಯಾಗಿರುವ ಸೈತಾನ್ ಎಲ್ಲಿದ್ದಾನೆ? ಆತ್ಮಿಕ ಲೋಕದಲ್ಲಿ. ನಿಮ್ಮ ವಿರೋಧಿಯಾಗಿರುವ ಸೈತಾನನು ಯಾರನ್ನು ನುಂಗಲೆಂದು ಸಿಂಹದ ಹಾಗೆ ತಿರುಗುತ್ತಾನೆ. ಆತ್ಮಿಕತೆಯಲ್ಲಿ ಅಂದರೆ ನಂಬಿಕೆಯಲ್ಲಿ ದೃಢವಾಗಿದ್ದುಕೊಂಡು ಅವನನ್ನು ಎದುರಿಸಿರಿ ಅಷ್ಟೇ. ನೀವು ಸ್ಪಿರಿಚುವಲಿ ಅವುಗಳನ್ನು ಎದುರಿಸಿದರೆ ನ್ಯಾಚುರಲ್ ನಿಮಗೆ ಸಂಗತಿಗಳು ಚೇಂಜ್ ಆಗ್ತವೆ. ಓಕೆ, ಸ್ಪಿರಿಚುವಲ್ ನೀವು ಫಿಟ್ ಆಗಿರೋದಾದರೆ ನೀವು ಮೆಂಟಲಿ ಫಿಸಿಕಲ್ ನೀವು ಫಿಟ್ ಆಗಿರ್ತೀರಿ. ಸ್ಪಿರಿಚುವಲಿ ಫಿಟ್ ಆಗೋದಿಲ್ಲ, ಸ್ಪಿರಿಚುವಲಿ ಬ್ಲೈಂಡ್ ಆಗ್ತೀರಿ. ಸ್ಪಿರಿಚುವಲಿ ನೀವು ವಾಕ್ಯಕ್ಕೆ ಸಮಯ ಕೊಡುವುದಿಲ್ಲ, ಪರ್ಸನಲ್ ಪ್ರಾರ್ಥನೆಗೆ ನೀವು ಸಮಯ ಕೊಡುವುದಿಲ್ಲ, ಸ್ಪಿರಿಚುವಲ್ ಡೆವಲಪ್ ಆಗುವುದಿಲ್ಲ. ಯಾರ್ಯಾರೊಟ್ಟಿಗೆ ಸೇರಿ ನೀವು ಬ್ಲೈಂಡ್ ಆಗ್ತಾ ಇದ್ದೀರಿ. ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಅವರ ಸ್ವಭಾವಗಳನ್ನು ಅಡಾಪ್ಟ್ ಮಾಡ್ತೀರಿ. ಬಟ್ ಜ್ಞಾನಿಯ ಸಾವಾಸಿ ಅಥವಾ ಜ್ಞಾನಿಯಾಗುತ್ತಾನೆ, ಜ್ಞಾನಹೀನನ ಸಾವಾಸ ಅದು ಸಂಕಟ ಅಂತ ಬೈಬಲ್ ಹೇಳ್ತದೆ. ನಿಮ್ಮ ಲೈಫಲ್ಲಿ ನಿಮ್ಮ ಆತ್ಮಿಕ ಭಕ್ತಿ ವೃದ್ಧಿ ಮಾಡುವಂಥ, ನಿಮ್ಮ ಆತ್ಮಕ್ಕೆ ಎಡಿಫೈ ಮಾಡುವಂಥ ಸರಿಯಾದ ವ್ಯಕ್ತಿಗಳನ್ನು ದೇವರು ಆರ್ಡೈನ್ ಮಾಡಿದ್ದಾನೆ, ನೇಮಿಸ್ತಾನೆ. ಯಾವಾಗಲೂ ಪ್ರಾರ್ಥನೆ ಮಾಡಿರಿ. ರೈಟ್ ಆದ ವ್ಯಕ್ತಿಗಳು, ಸರಿಯಾದ ಜನರು ಸರಿಯಾದ ಸಮಯದಲ್ಲಿ ಸರಿಯಾದ ಉದ್ದೇಶಕ್ಕೆ ನನಗೆ ಸಂಧಿಸಲ್ಪಡಲಿ. ನಿನ್ನ ಚಿತ್ತವಿಲ್ಲದ ಒಬ್ಬ ವ್ಯಕ್ತಿ ಕೂಡ ನನಗೆ ಸಂಧಿಸಿದಂತೆ ನೀನು ಪ್ರೊಟೆಕ್ಟ್ ಮಾಡು. ನಿಮ್ಮ ಪ್ರಾರ್ಥನೆ ಪ್ರಿಯರೇ ಆತ್ಮಿಕ ಲೋಕದಲ್ಲಿ ಇಫೆಕ್ಟ್ ಆಗ್ತದೆ. ನಿಮ್ಮ ಪ್ರಾರ್ಥನೆಯ ಮೂಲಕ ದೇವರ ರಾಜ್ಯದಲ್ಲಿ ನೀವು ಕಾರ್ಯಪ್ರವೃತ್ತರಾಗುತ್ತೀರಿ, ದೇವರ ರಾಜ್ಯದಲ್ಲಿ ನೀವು ಫಂಕ್ಷನ್ ಆಗುತ್ತೀರಿ. ಪ್ರಿಯರೇ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಒಂದು ವೇಳೆ ನೀವು ಯೇಸುವನ ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, ಅಂಗೀಕಾರ ಮಾಡಿರಿ, ನೀವು ನಿತ್ಯ ಜೀವವನ್ನು ಹೊಂದುತ್ತೀರಿ. You will receive eternal life. ನಿತ್ಯ ಜೀವ ಅದು ನಿಮ್ಮದಾಗಿದೆ. ನಿತ್ಯ ಜೀವವನ್ನು ದೇವರು ನಿಮಗೆ ಕೊಟ್ಟಿದ್ದಾನೆ. ಆ ನಿತ್ಯ ಜೀವದಲ್ಲಿ ಪ್ರಜ್ವಲಿಸಿರಿ, ಬೆಳೆಯಿರಿ. ಅನೇಕರಿಗೆ ನೀವು ಆಶೀರ್ವಾದವಾಗುವುದಕ್ಕೋಸ್ಕರ ದೇವರು ನಿಮ್ಮನ್ನು ಕರೆದಿದ್ದಾನೆ. ಮತ್ತು ನಿಮ್ಮ ಆತ್ಮಿಕ ಅಧಿಕಾರವನ್ನು ನೀವು ಆಲ್ರೆಡಿ ನೀವು ಅಂಗೀಕಾರ ಮಾಡಿದಿರಿ, ಅದನ್ನು ಯೂಸ್ ಮಾಡಿರಿ. ಸಣ್ಣ ಸಣ್ಣ ಕಾಯಿಲೆಗಳು, ಸಿಂಪ್ಟಮ್ಸ್ಗಳು ಬಂದಾಗ ಡೈರೆಕ್ಟಾಗಿ ನ್ಯಾಚುರಲ್ ನೋಡಬೇಡ್ರಿ, ಸ್ಪಿರಿಚುವಲ್ ನೋಡ್ರಿ. ಸ್ಪಿರಿಚುವಲಿ ಎದುರಿಸಿರಿ, ನ್ಯಾಚುರಲ್ ತನ್ನಷ್ಟಕ್ಕೆ ಅದು ಬಿಟ್ಟು ಹೋಗ್ತವೆ. ಓಕೆ, ಬಿಟ್ಟು ಹೋಗ್ತವೆ. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತಾ ಇದ್ದೇನೆ. ಪ್ರತಿಯೊಬ್ಬ ಬಾರ್ನ್ ಅಗೇನ್ ಆದ, ಪ್ರತಿಯೊಬ್ಬ ಹೊಸದಾಗಿ ಹುಟ್ಟಿದಂಥ ವಿಶ್ವಾಸಿಯ ಒಳಗೆ ಪವಿತ್ರಾತ್ಮನು ಇದ್ದಾನೆ. ನಿಮಗೆ ಫೀಲ್ ಆಗಲಿ ಫೀಲ್ ಆಗದೆ ಹೋಗಲಿ, ನಾವು ಫೀಲಿಂಗಲ್ಲಿ ನಡೆಯುವವರಲ್ಲ, ನಾವು ನಂಬಿಕೆಯಲ್ಲಿ ನಡೆಯುವ. ಓಕೆ, ಇಷ್ಟವರೆಗೆ ನೀವು ಯೇಸುವನ್ನು ರಕ್ಷಕನ ಒಡೆಯನನ್ನು ಅಂಗೀಕಾರ ಮಾಡಲಿಲ್ಲ, ನಾನು ನಿಮ್ಮನ್ನು ಪ್ರಾರ್ಥನೆ ನಡೆಸ್ತೇನೆ. ಬನ್ನಿ, ನನ್ನೊಟ್ಟಿಗೆ ಕ್ರಿಯೆಯಾಗಿರಿ.
ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಕ್ರಿಸ್ತನಲ್ಲಿ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ಜೀವಕ್ಕೆ ಸೇರಿದ್ದೇವೆ. Thank you Lord. ಯಾವುದೇ ವ್ಯಾಧಿಗಳು, ಯಾವುದೇ ದುರಾತ್ಮಗಳು, ಯಾವುದೇ ವಿಚ್ ಕ್ರಾಫ್ಟ್ಗಳು ಯೇಸುವಿನಲ್ಲಿ ನಮ್ಮ ಮೇಲೆ ದೊರೆತನ ಮಾಡಲಿಕ್ಕೆ ಆಗುವುದೇ ಇಲ್ಲ. ನಾವು ಕ್ರಿಸ್ತನಲ್ಲಿ ನಂಬಿಕೆಯಿಂದ ಎಲ್ಲ ರೋಗಗಳನ್ನು, ಎಲ್ಲ ವ್ಯಾಧಿಗಳನ್ನು, ಎಲ್ಲ ದುರಾತ್ಮಗಳನ್ನು ನಾವು ಎದುರಿಸುವವರಾಗಿದ್ದೇವೆ. ನಾವು ಬಿಡುಗಡೆ ಹೊಂದಿದವರಾಗಿದ್ದೇವೆ. ನಾವು ಜಯಶಾಲಿಗಳಾಗಿದ್ದೇವೆ. ನಾವು ಆರೋಗ್ಯದಲ್ಲಿ ನಡೆಯುವವರಾಗಿದ್ದೇವೆ ಯೇಸು ನಾಮದಲ್ಲಿ ತಂದೆ. Amen, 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 amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಇವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Word of Victory Church Udupi. ಅದೇ ರೀತಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಪ್ರತಿದಿನ ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆ ನನಗೆ ಲೈವ್ ಆಗಿ ನಾನು ಮಾತಾಡ್ತೀನಿ. ನನ್ನೊಟ್ಟಿಗೆ ಜಾಯ್ನ್ ಆಗಿರೋ ವೆಬ್ಸೈಟ್ ಇದೆ word of victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ನಿರಂತರವಾಗಿ ಬಿಗ್ ಜೆ ಟಿ ವಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ವರ್ಡ್ ಆಫ್ ವಿಕ್ಟ್ರಿಯಲ್ಲಿ ನೀವು ಕಂಟಿನ್ಯೂ ಆಗಿ ಜಯದ ವಾಕ್ಯ ಅಥವಾ ಈ ಥರ ಪ್ರೋಗ್ರಾಮ್ಗಳನ್ನು ನೀವು ವೀಕ್ಷಿಸಿರಿ. You bless. Amen.